ಫೆಬ್ರವರಿ 1, 2025. ಈ ದಿನ ನಮ್ಮ ದೇಶಕ್ಕೆ ಒಂದು ಪ್ರಮುಖವಾದಂಥ ಒಂದು ದಿನ. ಏನಕ್ಕೆ ಅಂದರೆ, ಕೇಂದ್ರ ಹಣಕಾಸು ಸಚಿವರು ಇವತ್ತು ತಮ್ಮ ಬಜೆಟನ್ನು ಮಂಡನೆಯನ್ನು ಮಾಡಲಿದ್ದಾರೆ. ಸೊ ಈ ಒಂದು ಬಜೆಟ್ನಲ್ಲಿ ಅಂದರೆ ಮೋದಿಯ 3.0 ಈ ಒಂದು ಅವಧಿಯಲ್ಲಿ ಏನೆಲ್ಲ ಒಂದು ಅಂಶಗಳನ್ನು ಪರಿಗಣಿಸ್ಬೋದು, ಯಾವ ಸೆಕ್ಟರ್ಗಳಿಗೆ ಹೆಚ್ಚಿನ ಒಂದು ಲಾಭ ಆಗ್ಬೋದು ಅನ್ನೋದನ್ನು ಇಲ್ಲಿ ಕೆಲವೊಂದು ಅಂಶಗಳನ್ನು ನೋಡ್ಬೋದು. ಈ ಹಿಂದಿನ ಮೋದಿ ಸರ್ಕಾರದಲ್ಲಿ ಯಾವ ಒಂದು ಕ್ಷೇತ್ರಗಳಿಗೆ ಒತ್ತನ್ನು ನೀಡಿದ್ದಾರೆ ಅನ್ನೋದರ ಒಂದು ಆಧಾರದ ಮೇಲೆ ಈಗ ಒಂದು ಅನಾಲಿಸನ್ನು ಮಾಡ್ಬೋದಾಗಿದೆ. ಸೊ ಬಜೆಟನ್ನು ಮಂಡನೆ ಮಾಡಿದ ನಂತರದಲ್ಲಿ ಅದರ ಆಗು ಹೋಗುಗಳ ಸಂಪೂರ್ಣ ಮಾಹಿತಿ ಸಿಗಲಿದೆ. ಸೊ ಇವತ್ತು ಬಜೆಟ್ನ ಮಂಡನೆ ಇರೋದರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಮಾಹಿತಿಗಳನ್ನು ಆಗಾಗ ಈ ದಿನ ನೀಡಲಿದ್ದೇನೆ. ಸೊ ನಮ್ಮ ಒಂದು ವಿಡಿಯೋದಲ್ಲಿ ನೀಡ್ತಾ ಇರುವಂಥ ಒಂದು ಅಂಶಗಳು ಅಂದರೆ, ನನ್ನ ಒಂದು ಡಿಸ್ಕ್ಲೈಮರ್ ಏನು ಅಂದರೆ, ನನ್ನ ಒಂದು ಅನಿಸಿಕೆಗಳನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ತಾ ಇದ್ದೇನೆ. ಸೊ ಹಾಗಾಗಿ ನೀವು ಇದನ್ನು ನಿಮ್ಮ ಒಂದು ಸ್ಟಡಿಯ ಪರ್ಪಸ್ಗೆ ಉಪಯೋಗಿಸ್ಕೊಂಡು ಇದರ ಮೇಲೆ ಹೆಚ್ಚಿನ ಒಂದು ಸ್ಟಡಿಯನ್ನು ಮಾಡಿ ನೀವು ಶೇರ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡೋದಕ್ಕೆ ಮಾಡ್ಬೋದಾಗಿರುತ್ತೆ. ನಾನು ಯಾವುದೇ ಒಂದು ಶೇರನ್ನಾಗಲಿ ಕಂಪನಿಯನ್ನಾಗಲಿ ನಾನು ರೆಫರನ್ನು ಮಾಡೋದಿಲ್ಲ. ಈ ಒಂದು ದಿನ ಬಜೆಟನ್ನು ಮಂಡನೆ ಮಾಡ್ತಾ ಇರೋದ್ರಿಂದ ಮೋದಿ ಸರ್ಕಾರ ಇಲ್ಲಿಯವರೆಗೆ ಏನು ಕ್ರಮಗಳನ್ನು ಕೈಗೊಂಡಿದೆ, ಯಾವ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡ್ತಾ ಇದೆ ಅನ್ನೋದು ಸಂಬಂಧಪಟ್ಟಂತೆ ಈಗ ಕೆಲ ದಿನಗಳ ಹಿಂದೆ ತಾನೇ ರೇರ್ ಎರ್ತ್ ಮೆಟೀರಿಯಲ್ಗಳನ್ನು ಸಂಶೋಧನೆಗಳನ್ನ ಮಾಡೋದಕ್ಕೆ 16,300 ಕೋಟಿ ಹಣವನ್ನು ನೀಡೋದಕ್ಕೆ ಸಂಪುಟದಲ್ಲಿ ಒಪ್ಪಿಗೆಯನ್ನು ಕೂಡ ನೀಡಲಾಯಿತು. ಸೊ ಹಾಗೆಯೇ ಇಲ್ಲಿಯವರೆಗೆ ಅಂದರೆ ಮೋದಿ ಸರ್ಕಾರ ಒಂದು ಆಹಾರ ಭದ್ರತೆಗೆ ಸಂಬಂಧಪಟ್ಟಂತೆ ನೀಡ್ತಾ ಇರುವಂಥದ್ದು ಅದು ಈಗಲೂ ಕೂಡ ಮುಂದುವರಿಕೆ ಆಗುತ್ತೆ ಈ ಬಜೆಟಲ್ಲೂ ಕೂಡ ಅನ್ನೋದು ನನ್ನ ಒಂದು ಅನಿಸಿಕೆಯಾಗಿದೆ. ಸೊ ಹಾಗೆಯೇ ರೈಲ್ವೆ ಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ಆ ಒಂದು ಸೆಕ್ಟರ್ನಲ್ಲಿ ಇನ್ವೆಸ್ಟ್ಮೆಂಟನ್ನು ಇನ್ನೂ ಹೆಚ್ಚು ಮಾಡಲಿಕ್ಕೆ ಆಗಿ ಹೋಗ್ಬೋದು. ಮತ್ತು ಇನ್ನೊಂದು ಅಂಶ ಅಂದರೆ ಇಲ್ಲಿ ಖಾಸಗಿ ಸಂಸ್ಥೆಗಳ ಒಂದು ಸಹಭಾಗಿತ್ವಕ್ಕೆ ಸಂಬಂಧಪಟ್ಟಂತೆ ವಿಷಯ ಮಂಡನೆ ಆಗ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆಯಾಗಿದೆ. ಸೊ ಆ ರೀತಿಯಲ್ಲಿ ಏನಾದರೂ ಆದರೆ ರೈಲ್ವೆ ಪ್ರಾಡಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ಸೆಕ್ಟರ್ಗಳು ಏನಿರ್ತವೆ ಅವುಗಳಲ್ಲಿ ಅಂದರೆ ಈಗಾಗಲೇ ಬಿಡಿ ಭಾಗಗಳನ್ನು ಮಾಡಿಕೊಡ್ತಾ ಇರುವಂಥ ಸೆಕ್ಟರ್ಗಳೇನಿದೆ ಅವುಗಳ ಒಂದು ಷೇರುಗಳು ಹೆಚ್ಚಾಗುವ ಸಾಧ್ಯತೆಗಳು ಇದೆ. ಸೊ ಒಂದು ವೇಳೆ ರೈಲ್ವೆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಹೂಡಿಕೆ ಮಾಡೋದ್ರಿಂದ ಸೊ ಪ್ರಸ್ತುತ ಇರುವಂಥ ಒಂದು ಸೆಕ್ಟರ್ಗಳಲ್ಲೂ ಕೂಡ ಹಣ ಹೂಡಿಕೆ ಹೆಚ್ಚಾಗ್ಬೋದು, ಅದು ಶೇರಿನ ಮೌಲ್ಯ ಇವತ್ತು ಹೆಚ್ಚಾಗ್ಬೋದು. ಇವತ್ತು ಶನಿವಾರ ಆದರೂ ಕೂಡ ಶೇರ್ ಮಾರ್ಕೆಟ್ ಇದೆ. ಹೆಚ್ಚಿನ ಒಂದು ಪೂರ್ತಿ ವಿಡಿಯೋನ ನೋಡೋಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ನಮ್ಮ ಒಂದು ಎಲ್ಲ ಚಾನಲ್ನ ಎಲ್ಲ ವೀಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಹಾಗೆ ಎರಡನೇ ಒಂದು ಸೆಕ್ಟರ್ನ ನೋಡೋಕ್ಕೋದ್ರೆ ಇನ್ಫ್ರಾಸ್ಟ್ರಕ್ಚರ್.
ರಸ್ತೆ ಆಗಿರ್ಬೋದು, ಏರ್ಪೋರ್ಟ್ಗಳು ಆಗಿರ್ಬೋದು, ಮತ್ತು ಸ್ಟೀಲ್, ಕಬ್ಬಿಣ ಈ ಥರದ ಒಂದು ನಾಗರಿಕ ಒಂದು ಸೌಲಭ್ಯಗಳಿಗೆ ಅನುಕೂಲ ಆಗುವಂತೆ ಇನ್ಫ್ರಾಸ್ಟ್ರಕ್ಚರ್ಗಳಿಗೆ ಹೆಚ್ಚಿನ ಒತ್ತನ್ನು ನೀಡುವ ಒಂದು ಸಾಧ್ಯತೆಗಳಿದೆ. ಸೊ ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಪ್ರಾಡಕ್ಟ್ಗಳು ಮತ್ತು ಆ ಒಂದು ಸಂಸ್ಥೆಗಳ ಕಂಪ್ನಿಗಳೇನಿದೆ ಅವುಗಳ ಶೇರ್ಗಳು ಕೂಡ ಬೆಲೆ ಇವತ್ತು ಹೆಚ್ಚಾಗುವ ಒಂದು ಸಾಧ್ಯತೆ ಇದೆ. ಸೊ ಹಾಗೆಯೇ ಕೃಷಿಗೆ ಸಂಬಂಧಪಟ್ಟಂತೆ ಒಂದು ಮಹತ್ವವನ್ನು ಒತ್ತನ್ನು ನೀಡುವ ಒಂದು ಸಾಧ್ಯತೆ ಇದೆ. ಸೊ ಹಾಗಾಗಿ ಕೃಷಿ ಉತ್ಪನ್ನಗಳಿಗೆ, ಅಂದರೆ ರೈತರ ಕೃಷಿ ಉತ್ಪನ್ನಗಳಿಗೆ ಸಂಬಂಧಪಟ್ಟಂತೆ, ಅದರ ಒಂದು ರಾ ಪ್ರಾಡಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ಕನ್ಸ್ಯೂಮರ್ ಬೇಸ್ಡ್ ಪ್ರಾಡಕ್ಟ್ಗಳೇನಿದೆ ಆ ಒಂದು ಕಂಪ್ನಿಗಳ ಶೇರುಗಳು ಕೂಡ ಇವತ್ತು ಹೆಚ್ಚಾಗುವ ಸಾಧ್ಯತೆಗಳಿದೆ. ನೆಕ್ಸ್ಟ್ ಸೆಕ್ಟರ್ಗೆ ಬಂದರೆ ಮತ್ತು ಎಲೆಕ್ಟ್ರಾನಿಕ್ಸ್ ಮತ್ತು ಅದರಲ್ಲೂ ಕೂಡ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಒಂದು ನಿರ್ಣಯವನ್ನು ಕೈಗೊಳ್ಬೋದು. ಅದರ ಒಂದು ರಿಸರ್ಚ್ಗೆ ಸಂಬಂಧಪಟ್ಟಂತೆ ಹಣವನ್ನು ಹೂಡಿಕೆಯನ್ನು ಮೀಸಲು ಇಡುವ ಸಾಧ್ಯತೆ ಇದೆ ಈ ಬಜೆಟ್ನಲ್ಲಿ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಆ ರೀತಿಯಲ್ಲಿ ಏನಾದರೆ ಟೆಕ್ನಾಲಜಿಗೆ ಸಂಬಂಧಪಟ್ಟ ಷೇರುಗಳು, IT ಸೆಕ್ಟರ್ನ ಷೇರುಗಳು ಕೂಡ ಮೇಲೆ ಹೋಗುವ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ಈ ಒಂದು ಪ್ರಮುಖವಾದಂಥ ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತೆ ಷೇರುಗಳು ಹೆಚ್ಚಿಗೆ ಆಗುತ್ತೆ. ಸೊ ಹಾಗಾಗಿ ಇವತ್ತು ಭಾಗಶಃ ಎಲ್ಲನೂ ಹಸಿರು ಪಟ್ಟಿಯಲ್ಲಿ ಕಾಣುವ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ಈ ಒಂದು ಶೇರ್ ಬಜೆಟ್ ಮಂಡನೆ ಆದ ನಂತರದಲ್ಲಿ ಯಾವೆಲ್ಲ ಬೆಳವಣಿಗೆಗಳು ಆಗುತ್ತೆ ಅನ್ನೋದು ವಾಸ್ತವಿಕ ಅಂಶಗಳನ್ನ ನೋಡ್ಬೋದಾಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ನನ್ನ ಒಂದು ಅನಿಸಿಕೆ, ಎಲ್ಲ ಷೇರುಗಳು ಅಂದರೆ ಈ ಒಂದು ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತೆ ರೈಲ್ವೇದಾಗಿರ್ಬೋದು, ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟದ್ದಾಗಿರ್ಬೋದು, IT ಶೇರ್ಗಳಾಗಿರ್ಬೋದು, ಕೃಷಿ ಸಂಬಂಧಪಟ್ಟಂಥ ಶೇರುಗಳಾಗಿರ್ಬೋದು, ಮತ್ತು ಈ ಒಂದು ಸೆಕ್ಟರ್ಗಳ ಎಲ್ಲ ಶೇರುಗಳು ಕೂಡ ಒಂದು ಗ್ರೀನ್ ಪಟ್ಟಿಯಲ್ಲಿ ಇವತ್ತು ಕಾಣಿಸ್ಕೊಳ್ಳುವ ಸಾಧ್ಯತೆ ಇದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.